ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಿದ್ಧಾಂತ ಪಾಲಿಸದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ರಾಜೀನಾಮೆ ನೀಡಬೇಕು ಮತ್ತು ಇವರುಗಳ ಧೋರಣೆಯನ್ನು ಖಂಡಿಸಿ ಡಿಸೆಂಬರ್ ಮೂವತ್ತರಂದು ನಗರದ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ನೈಜ ಪರಿಶಿಷ್ಟ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣೆ ವೇದಿಕೆಯ ರಾಜ್ಯಾಧ್ಯಕ್ಷ ಸಿಎಂ ಕೃಷ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭೆಯ ಚಳಿಗಾಲದ ಅಧಿವೇಶನದಲ್ಲಿ ಅಂಬೇಡ್ಕರ್ ಹೆಸರು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ಕ್ಷಮೆಯಾಚಿಸಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ರಾಷ್ಟ್ರ ಪಕ್ಷದ ಪ್ರತಿನಿಧಿ ಹಾಗೂ ಕೇಂದ್ರದ ಗೃಹ ಮಂತ್ರಿಯಾಗಿ ಭಾರತ ಸಂವಿಧಾನದ ಕರ್ತೃವಿಗೆ ಅಪಮಾನ ಮಾಡಿರುವುದು ದೇಶದ್ರೋಹವಾಗಿದ್ದು, ಅವರ ವಿರುದ್ಧ ದೇಶದ್ರೋಹ ಅಪರಾಧದಡಿಯಲ್ಲಿ ಕ್ರಿಮಿನಲ್ ಮೊಕದ್ದಮೆ ದೂರು ದಾಖಲಿಸಲಾಗುವುದು ಅಂತ ಹೇಳಿದರು. ಇನ್ನು ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ದೇಶದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಿದ್ಧಾಂತವಿದ್ದರೂ ರಾಜ್ಯದಲ್ಲಿ ತಾವು ಮುಖ್ಯಮಂತ್ರಿ ಸಿದ್ಧಾಂತವನ್ನ ಪಾಲನೆ ಮಾಡುವುದಾಗಿ ಹೇಳಿಕೆ ನೀಡುವ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ. ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಂತೆಯೇ ಮೀಸಲು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ್ದು ರಾಜೀನಾಮೆ ನೀಡುವಂತೆ ಆಗ್ರಹಿಸಿದರು. ಅಮಿತ್ ಶಾ ಮತ್ತು ಪಿಎಂ ನರೇಂದ್ರ ಸ್ವಾಮಿ ಅವರು ಸಂವಿಧಾನ ಶಿಲ್ಪಿಯ ಬಗ್ಗೆ ಖಂಡನೀಯ ಧೋರಣೆಯನ್ನ ತಾಳಿದ್ದು, ಇದನ್ನು ವಿರೋಧಿಸಿ ಡಿಸೆಂಬರ್ ಮೂವತ್ತರಂದು ನಗರದ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಾವಿರದ ಹತ್ತು ಭಾವಚಿತ್ರದೊಂದಿಗೆ ನೂರ ಒಂದು ಬಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರ ಘೋಷಣೆ ಕೂಗುವ ಮೂಲಕ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಹೇಳಿದರು.
ತಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಚಳಿಗಾಲದ ಅಧಿವೇಶನದಲ್ಲಿ ಭಾರತ ಸಂವಿಧಾನ ಎಪ್ಪತ್ತೈದು ವರ್ಷ ಜಾರಿಗೆ ಬಂದ ಹಿನ್ನೆಲೆಯಲ್ಲಿ ಅವರು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವನ್ನ ಅವರು ಒಂದು ಅಂದರೆ ಅಣಕಿಸೋ ರೀತಿಯಲ್ಲಿ ಇತ್ತೀಚೆಗೆ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಅವರು ಒಬ್ಬರು ಸೆಂಟ್ರಲ್ ಹೋಮ್ ಅಫೇರ್ ಮಿನಿಸ್ಟರ್ ಆಗಿ ಅವ್ರು ಹೇಳಿರ್ತಕ್ಕಂಥದ್ದು ಎಲ್ಲ ಅವ್ರ ಹೇಳಿಕೆನ ಖಂಡಿಸಿ ಈಗಾಗಲೇ ದೇಶಾದ್ಯಂತ ನಡೀತಾ ಇದೆ, ಪ್ರತಿಭಟನೆಗಳಾಗಿದೆ, ವಿರೋಧಿಸಿದ್ದಾರೆ. ಎಲ್ಲ ಬುದ್ಧಿಜೀವಿಗಳು, ಸಂಘಟನೆಯವರು ಮತ್ತು ಎಲ್ಲ ಜನರ ನಾಗರಿಕರು ವಿರೋಧ ಮಾಡಿದ್ದಾರೆ. ಅಷ್ಟರಲ್ಲಾಗಲೇ ಅವರು ನೈತಿಕ ಜವಾಬ್ದಾರಿ ಅಡಿಯಲ್ಲಿ ಅವರು ಕ್ಷಮೆ ಕೇಳಬೇಕಾಗಿತ್ತು ಅಥವಾ ರಾಜೀನಾಮೆ ಕೊಡಬೇಕಾಗಿತ್ತು, ಅಥವಾ ಮುಂದಿನ ದಿನಗಳಲ್ಲಿ ಈ ರೀತಿ ಮರುಕಳಿಸಲ್ಲ ಅನ್ನೋದನ್ನ ಅವರು ಭಾಳ ಸೆಂಟ್ರಲ್ ಹೋಮ್ ಅಫೇರ್ ಮಿನಿಸ್ಟರ್ ಆಗಿಬಿಟ್ಟು ಹೇಳಬೇಕಾಗಿತ್ತು. ಯಾಕೆಂದರೆ ಭಾರತ ದೇಶ ಭಾರತ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅವರು ಎಸ್ಪೆಷಲಿ ಸೆಂಟ್ರಲ್ ಅಫೇರ್ ಮಿನಿಸ್ಟರ್ ಆಗಿ ಅವರು ಸ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲೇ ದೇಶವನ್ನು ಮುನ್ನಡೆಸೋ ಸಂದರ್ಭದಲ್ಲಿ ಅವರು ಅದರ ಶಿಲ್ಪಿ ಕರ್ತೃನ ಅವರು ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಅದು ತಪ್ಪಾಗುತ್ತೆ ಮತ್ತು ಅದು ದೇಶದ್ರೋಹನೂ ಸಹ ಆಗುತ್ತೆ. ಅದೇ ರೀತಿ ಯಾಕೆಂದರೆ ಅವರಿಗೆ ಫ್ಯಾಷನ್ ಆಗಿರ್ಬೋದು ಅಂತ ಅನಿಸ್ಬೋದು, but it is our emotion. ಅಂದರೆ ನಿಮಗೆ ಆರ್ ಎಸ್ ಎಸ್ ಅವರು ಅದು ಟ್ಯೂಷನ್ ಮಾಡಿದ್ದಾರೆ, ಅದಕ್ಕೆ ನೀವು ಫ್ಯಾಷನ್ ಅಂತ ಹೇಳ್ಬೇಕು ಹೇಳ್ತಾ ಇದ್ದೀರಾ. ಅದಕ್ಕೆ ಈ ಕೂಡಲೇ ನಾನು ಅಮಿತ್ ಶಾ ಅವ್ರನ್ನ ನೀವು ಕ್ಷಮೆ ಕೇಳಬೇಕು ಮತ್ತು ರಾಜೀನಾಮೆ ಕೊಟ್ಟು ಅದನ್ನು ನೀವು ಪಶ್ಚಾತ್ತಾಪ ಪಟ್ಟು ಮುಂದೆ ನೀವು ಆ ಲೋಕಸಭೆ ರಾಜ್ಯಸಭೆ ಬಂದರೆ ಅದಕ್ಕೊಂದು ಮೌಲ್ಯ ಎತ್ತುತ್ತೆ, ಆ ಹುದ್ದೆಗೆ ಘನತೆ ಹೆಚ್ಚುತ್ತೆ ಅಂತ ನಾನು ಅಮಿತ್ ಶಾ ಅವರವ್ರನ್ನ ರಾಜೀನಾಮೆ ಕೇಳೋಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಅಷ್ಟೇ ಅಲ್ಲದೆ ಸೋಮವಾರ ಮೂವತ್ತನೇ ತಾರೀಕು ಈ ಅಮಿತ್ ಶಾ ಅವರ ಹೇಳಿಕೆ ಮತ್ತು ರಾ ಖಂಡಿಸಿ ರಾಜೀನಾಮೆಗೆ ಆಗ್ರಹಿಸಿ ಸಂಜೆಯ ವೃತ್ತದಲ್ಲಿ ನೂರ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೂರ ಒಂದು ಬಾರಿ, ಅವರು ನಾಲ್ಕೈದು ಸಲ ಹೇಳಿದ್ದಾರೆ ಸೆಷನ್ನಲ್ಲಿ ಅಂಬೇಡ್ಕರ್ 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 ಅಂತ, ನಾವು ನೂರ ಒಂದು ಸಲ ಅಂಬೇಡ್ಕರ್ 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 ಅಂತ ಹೇಳೋದ್ರ ಮೂಲಕ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಮ್ಮ ಮಳವಳ್ಳಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಡೋ ಸಂದರ್ಭದಲ್ಲಿ ಎಲ್ಲ ಸಾಮಾಜಿಕ ಜಾಲತಾಣದ ಹರಿದಾಡ್ತಾ ಇದೆ. ಅಲ್ಲಿ ಜನರನ್ನ ಅಡ್ರೆಸ್ ಮಾಡೋಂಥ ಸಂದರ್ಭದಲ್ಲಿ ಯಾರು ನೀವೆಲ್ಲರೂ ಯಾರು ಸಿದ್ಧಾಂತದ ಅಡಿಯಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ನಾಗರಿಕರಲ್ಲಿ ಇರ್ತಕ್ಕಂಥವ್ರು ಅಂಬೇಡ್ಕರ್ ಸಿದ್ಧಾಂತ ಅಂತ ಹೇಳ್ತಾರೆ. ಅಂಬೇಡ್ಕರ್ ಸಿದ್ಧಾಂತ ಓಕೆ, ಮೂಲ ಸಿದ್ಧಾಂತ ರಾಜ್ಯದಲ್ಲಿ ಯಾವುದು ಅಂತ ಕೇಳೋ ಸಂದರ್ಭ ಮರುಕಳಿಸಿ ಅವ್ರ ಪ್ರಶ್ನೆ ಕೇಳಿದಾಗ ಸಿದ್ದರಾಮಯ್ಯನವ್ರ ಸಿದ್ಧಾಂತ ಅಂತ ಅವರು ಹೇಳಬೇಕು, ಅದ್ರಲ್ಲಿ ರಾಜಿಯಾಗೋ ಪ್ರಮೇಯನೇ ಇಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಮುಂದುವರೆದ ಭಾಗ. ಆದರೆ ಕರ್ನಾಟಕ ರಾಜ್ಯ ಭಾರತ ದೇಶದ ಅವಿಭಾಜ್ಯ ಅಂಗ, ಅದು ಸಪ್ರೇಟ್ ಅಲ್ಲ. ಇಡೀ ಅಖಂಡ ಭಾರತವೇ ಭಾರತ ಸಂವಿಧಾನದ ಅಡಿಯಲ್ಲಿ ನಿರ್ದೇಶನ ಒಳಪಟ್ಟು ದೇಶ ಸುವ್ಯವಸ್ಥೆಯಲ್ಲಿ ರಕ್ಷಣೆ ಆಗಿರುವಾಗ ಕರ್ನಾಟಕ ರಾಜ್ಯ ಮಾತ್ರ ಸಿದ್ದರಾಮಯ್ಯನವ್ರ ಸಿದ್ಧಾಂತದ ಅಡಿಯಲ್ಲಿ ಇದೆ, ನಡೀತಾ ಇದೆ ಅನ್ನೋಂಥದ್ದು ಇದು ಅಪ್ರಸ್ತುತ ಮತ್ತು ಅದು ಖಂಡನಾರ್ಹ. ಯಾಕೆಂದರೆ ಪಿ ಎಂ ನರೇಂದ್ರ ಸ್ವಾಮಿ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ, ಜನರಲಲ್ಲಿ ಗೆದ್ದಿಲ್ಲ. ಪಿ ಎಂ ನರೇಂದ್ರ ಸ್ವಾಮಿ ಅವರು ಜನರಲಲ್ಲಿ ಗೆದ್ದಿದ್ರೆ ಅವರು ಯಾರನ್ನು ಓಲೈಕೆ ಮಾಡಲಿ, ಶೆಡ್ಯೂಲ್ಡ್ ಕ್ಯಾಸ್ಟ್ ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿಲಿ ಗೆದ್ದುಬಿಟ್ಟು ಆಯ್ಕೆಯಾಗಿ ಈಗ ಅವರು ಸಿದ್ದರಾಮಯ್ಯನವ್ರ ಸಿದ್ಧಾಂತನೇ ಮೂಲ, ಅದಕ್ಕೆ ಯಾವುದೇ ರಾಜಿ ಆಗಲ್ಲ ಅಂತ ಹೇಳಿದ್ರೆ ನೀವು ಓಟ್ ಹಾಕೋ ಹಕ್ಕನ್ನು ಕೊಟ್ಟಿತ್ತು, ಎಸ್ ಸಿ ವಿಧಾನಸಭೆ ಕ್ಷೇತ್ರ ಸ್ಪರ್ಧೆ ಮಾಡೋ ಅವಕಾಶ ಕೊಟ್ಟಿತ್ತು ಬಾಬಾ ಸಾಹೇಬ್ರ ಹೊರತು ಸಿದ್ದರಾಮಯ್ಯನವರಲ್ಲ. ಸ್ವತಃ ಸಿದ್ದರಾಮಯ್ಯನವರೇ ಹೇಳ್ತಾರೆ ಬಾಬಾ ಸಾಹೇಬ್ರು ಇಲ್ಲದೆ ಹೋದರೆ ನಾನು ಸಿ ಎಂ ಎ ಆಗ್ತಿರಲಿಲ್ಲ ಅಂತ. ಆದರೆ ದುರಂತ ಏನಂದರೆ ಮಂತ್ರಿಗಿರಿ ಪಡ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವ್ರ ಸಿದ್ಧಾಂತವೇ ಅಂತಿಮ ಅಂತ ಹೇಳ್ತಕ್ಕಂಥದ್ದು ಒಬ್ಬ S C reserved constituency assembly M L A ಆಗಿ ಇದು ಶೋಚನೀಯ ಮತ್ತು ನಾಚಿಕೆಗೇಡು ವಿಷಯ. ಆ ಕಾರಣಕ್ಕೆ ಅವರು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿದ್ದಾರೆ, ಅದಕ್ಕೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ನಿಮ್ಗೇನಾದರೂ ಒಂದು ವೇಳೆ ಸಿದ್ದರಾಮಯ್ಯನವ್ರ ಬಗ್ಗೆ ಅಷ್ಟು ಅಪಾರ ವೈಯಕ್ತಿಕವಾಗಿ ಗೌರವ ಇದ್ದರೆ ನೀವು ಸಿದ್ದರಾಮಯ್ಯನವರ ಹೆಸರಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಳ್ಳಿ, ಅದಕ್ಕೆ ಪೂಜಾರಿ ಆಗ್ಬಿಟ್ಟು ದಿನ ಬೆಳಿಗ್ಗೆ ಸಿದ್ದರಾಮಯ್ಯನವ್ರ ಸಿದ್ಧಾಂತ ಜಪತಪ ಮಾಡಿಕೊಂಡು ನೀವು ಇದ್ದರೆ ಒಳ್ಳೆಯದು ಅಂತ ನಾವು ಅನು ಅನಿಸಿಕೆ ಹೇಳ್ತಾ ಇದ್ದೀನಿ. ಜೊತೆಗೆ.
ಈ ಸುದ್ದಿಗೋಷ್ಠಿಯಲ್ಲಿ ನಿವೃತ್ತ ಶಿಕ್ಷಕ ಡಾಕ್ಟರ್ ಬಿವಿ ಶ್ರೀನಿವಾಸಮೂರ್ತಿ, ಯುವ ಮುಖಂಡರಾದ ಪೂರ್ಣಚಂದ್ರ, ವೆಂಕಟೇಶ್, ಆನಂದ್, ಅರ್ಪಿತಾ ಹಾಜರಿದ್ದರು.